ಅತಿವಾಹನಾತಿಸಂಗ್ರಹ ವಿಸ್ಮಯ ಲೋಭಾತಿಭಾರವಹನಾನಿ ಪರಿಮಿತ ಪರಿಗ್ರಹಸ್ಯ ಚ ವಿಕ್ಷೇಪಾಃ ಪಂಚ ಲಕ್ಷ್ಯಂತೆ.
ಅತಿವಾಹನ ಹೆಚ್ಚು ಕುದುರೆ ಗಾಡಿ ಮೊದಲಾದ ವಾಹನಗಳನ್ನಿಟ್ಟುಕೊಳ್ಳುವಿಕೆಯು, ಅತಿ ಸಂಗ್ರಹ ತನಗೆ ಪ್ರಯೋಜನವಾದುದಕ್ಕಿಂತಲೂ ಅಧಿಕ ವಸ್ತುಗಳನ್ನು ಸಂಗ್ರಹಿಸುವಿಕೆಯು, ವಿಸ್ಮಯ ಇತರರ ವೈಭವವನ್ನು ನೋಡಿ ಆಶ್ಚರ್ಯಪಡುವಿಕೆಯು, ಲೋಭ ತನ್ನ ದ್ರವ್ಯದಲ್ಲಿ ಅತ್ಯಾಶೆಯನ್ನು ಮಾಡುವಿಕೆಯು, ಅತಿಭಾರವಹನ ಅಧಿಕ ಭಾರವನ್ನು ಹೊರಿಸುವಿಕೆಯು, ಏತೆ ಪಂಚ ಇವೈದು ಪರಿಮಿತ ಪರಿಗ್ರಹಸ್ಯ ಚ ಪರಿಗ್ರಹ ಪರಿಮಾಣ ವೃತಕ್ಕೆ ವಿಕ್ಷೇಪ ಅತಿಚಾರಗಳೆಂದು ಲಕ್ಷ್ಯಂತೆ ಹೇಳಲ್ಪಡುತ್ತದೆ. ಅಂದರೆ ತಾತ್ಪರ್ಯ ರೂಪದಲ್ಲಿ ಕುದುರೆ ಗಾಡಿ ಮೊದಲಾದ ವಾಹನಗಳನ್ನು, ದಾಸಿ ದಾಸಾದಿ ಸೇವಕರನ್ನು ತನ್ನ ಪರಿಮಿತಿಗಿಂತ ಅಧಿಕವಾಗಿ ಇಟ್ಟುಕೊಳ್ಳುವುದಕ್ಕೆ ಅತಿವಾಹನ ಎಂದು, ತನಗೆ ಪ್ರಯೋಜನವಿಲ್ಲದ ಅಧಿಕವಾದ ವಸ್ತುಗಳನ್ನು ಸಂಗ್ರಹಿಸುವುದಕ್ಕೆ ಅತಿ ಸಂಗ್ರಹ ಎಂದು, ಇತರರ ವೈಭವವನ್ನು ನೋಡಿ ಆಶ್ಚರ್ಯಪಡುವುದಕ್ಕೆ ವಿಸ್ಮಯ ಎಂದು, ತನ್ನ ವಸ್ತುಗಳಲ್ಲಿ ಅತ್ಯಾಭಿಲಾಷೆಯನ್ನು ಮಾಡುವುದಕ್ಕೆ ಲೋಭವೆಂದು, ಮನುಷ್ಯರು ಪಶು ಮೊದಲಾದವುಗಳಲ್ಲಿ ಅಧಿಕ ಭಾರವನ್ನು ಹೊರಿಸುವುದಕ್ಕೆ ಅತಿಭಾರವಹನ ಎಂದು ಹೆಸರು. ಇವೈದು ಪರಿಗ್ರಹ ಪರಿಮಾಣ ವೃತ್ತದ ಅತಿಚಾರಗಳು. ಈ ನಿಯಮವುಳ್ಳವನು ಇವುಗಳನ್ನು ಬಿಡಬೇಕೆಂದು ಭಾವವು.